ನಮಸ್ಕಾರ. ನಿನ್ನೆ ನಿಮಗೆ ಸಂಕ್ಷಿಪ್ತವಾಗಿ ಹೇಳಿದ್ದೆ, ಸಶೇಷ ಕಾದಂಬರಿಯಲ್ಲಿ ಇಬ್ಬರು ಶಿವಪ್ಪಗೌಡ ಮತ್ತು ವೀರಭದ್ರಪ್ಪ ಗೌಡರ ಅಣ್ಣ ತಮ್ಮನ ಕುಟುಂಬದ ಮತ್ತು ಮಂಡಾನಿ ದೀವರ ಕುಟುಂಬದಲ್ಲಿ ನಡೆದಂಥ ಘಟನೆ, ಅದರ ತೀರ್ಪಿನ ಬಗ್ಗೆ. ಆ ಸಶೇಷ ಪುಸ್ತಕದಲ್ಲಿ ಆ ಒಂದು ಅಧ್ಯಾಯ ನಾನು ಓದಿ ಹೇಳಲಿಕ್ಕೆ ಇಲ್ಲಿ ಪ್ರಾರಂಭಿಸ್ತಿದ್ದೀನಿ ನೋಡಿ. ಶೇಷ. ಹಲವೊಮ್ಮೆ ಇತಿಹಾಸದ ಸಂಗತಿಗಳು ಧಾರ್ಮಿಕ ನಡವಳಿಕೆ, ಇಂದಿನ ಆರೂಢ ಪ್ರಶ್ನೆ ಮುಂತಾದಕ್ಕೆ ಒಳಗಾಗಿ ಬದಲಾಗಿ ಹೋಗಿದೆ. ಪ್ರಶ್ನೆಗಳ ಉತ್ತರ ಸರಿಯಾಗಿ ಬಂದರೂ ಅದನ್ನು ಅರ್ಥೈಸುವ ಶಕ್ತಿ ಸೋತಿದೆ. ಕೆಲವೊಮ್ಮೆ ಇತಿಹಾಸದ ಸಂಗತಿಗಳು ಧಾರ್ಮಿಕ ನಡವಳಿಕೆ, ಹಿಂದಿನ ಆರೂಢ ಪ್ರಶ್ನೆ ಮುಂತಾದಕ್ಕೆ ಒಳಗಾಗಿ ಬದಲಾಗಿ ಹೋಗಿದೆ. ಪ್ರಶ್ನೆಗಳಿಗೆ ಉತ್ತರ ಸರಿಯಾಗಿ ಬಂದರೂ ಅದನ್ನು ಅರ್ಥೈಸುವ ಶಕ್ತಿ ಸೋತಿದೆ. ಇದು ನೋಡು, ಅಕ್ಕಮ್ಮನ ಗುಡಿ ಪಕ್ಕದಲ್ಲಿ ಅಂದಿನ ಸಾಕ್ಷಿ ಮರಗಳು, ಕೂಗಳತ್ತೆ ದೂರದಲ್ಲಿ ಶಿವಲಿಂಗನ ಗುಡಿ, ಅಕ್ಕಮ್ಮನ ಗುಡಿಯ ಗಡಿಯಲ್ಲಿ ಮಾಸ್ತಿ ಕಲ್ಲು. ಅಕ್ಕಮ್ಮ ಹಿಂದೆ ಅಳಿದು ಹೋದ ದಳವಾಯಿ ಲಿಂಗಪ್ಪನ ವಂಶದವಳು. ಇದೇ ಕರಂಗೋಡಿ ಹೊಸವೆ ಮಾರ್ಗದ ದೇವರ ಸಲ್ಲಿಕೆ ಗುಡ್ಡ, ಸಿಡಿಕುಣಿ ಭೂತದ ಗುಡಿ, ಕುಂಟಿಗೆ ವಾರಂಬಳ್ಳಿ ಹೋಗುವ ಮಾರ್ಗದ ಹೊರಕೋಡು ಕೋಟೆಕಾನು ಇದೆ. ಆಚೆ ಕೋಟೆಕಾನು ಹಳ್ಳ. ಅದಾಗ ಟಿಪ್ಪುವಿನ ಅಂತ್ಯವಾಗಿದೆ, ಮೈಸೂರಿನವರ ಆಡಳಿತ ಇದೆ. ಮುಗಿದ ಬಿದನೂರು ಸಾಮ್ರಾಜ್ಯದಲ್ಲಿ ಯಾರು ಬಲಿಷ್ಠರು, ಜಮೀನ್ದಾರರು, ಅವರದ್ದೇ ಸುಬೇದಾರಿಕೆ. ಈ ಗ್ರಾಮ ಹೇಳಿ ಕೇಳಿ ಬಲಿಷ್ಠ ದೀವರ ಶೈವ ದಳವಾಯಿಗಳ ಪ್ರದೇಶ. ಅದುವರೆಗೂ ಅನ್ಯೋನ್ಯವಾಗಿದ್ದರು. ಇಲ್ಲಿದ್ದರು ದಳವಾಯಿ ವಂಶದ ಸಹೋದರರು, ಅಣ್ಣ ಶಿವಪ್ಪಗೌಡ, ತಮ್ಮ ವೀರಭದ್ರಪ್ಪಗೌಡ. ಶಿವಪ್ಪ ಸಾಧು, ಸಾತ್ವಿಕ, ಪತ್ನಿ, ಒಂದು ಗಂಡು ಒಂದು ಹೆಣ್ಣು ಮಗುವಿನ ಸಂಸಾರ. ಅದೇ ವೀರಭದ್ರಪ್ಪ ಇದಕ್ಕೆ ತದ್ವಿರುದ್ಧ, ದರ್ಪ, ದೌರ್ಜನ್ಯದ ಅಹಂಕಾರಿ, ಕ್ರೂರಿ, ದುಷ್ಟ. ಇಂತಹ ಕಾಲದಲ್ಲಿ ಶಿವಪ್ಪಗೌಡರು ತೀರಿಕೊಳ್ಳುತ್ತಾರೆ. ಆತನ ಸಂಸಾರ ಈ ದುಷ್ಟನ ಅಡಿಯಲ್ಲಿ ಬಾಳಬೇಕಾಗುತ್ತದೆ. ಈತನ ದೌರ್ಜನ್ಯ ಅತ್ತಿಗೆಯ ಸಂಸಾರದ ಮೇಲೆ ಪ್ರಾರಂಭ ಆಗುತ್ತದೆ. ಸಣ್ಣ ಬಾಲಕನಾದ ಅಣ್ಣನ ಮಗನನ್ನು ಕೋಣ ಮೇಯಿಸಲು ವೀರಭದ್ರಪ್ಪ ಗೌಡ ಹಾಕುತ್ತಾರೆ. ಇದೇ ಆಷಾಢದ ಮಳೆ. ಅಗೆಗದ್ದೆ ಅಂಚಿನಲ್ಲಿ ಬಾಲಕ ಕೋಣ ಮೇಯಿಸುತ್ತಿದ್ದ. ಆಟ ಆಡುವ ವಯಸ್ಸು ಪಾಪ. ಅದು ಯಾವ ಗಳಿಗೆಯಲ್ಲಿ ಕೋಣ ಗದ್ದೆ ತಿಂತವು. ಅವನ ಗ್ರಹಚಾರಕ್ಕೆ ವೀರಭದ್ರಪ್ಪನ ಕಣ್ಣಿಗೆ ಬಿತ್ತು. ಮೊದಲೇ ಕ್ರೂರಿ, ದುಷ್ಟ, ಬಂದವನೇ ಹುಡುಗನ ಕಪಾಳಕ್ಕೆ ಹೊಡೆದೇ ಬಿಟ್ಟ. ಸದ್ದೇ ಮಾಡದೆ ಹುಡುಗ ಕೆಸರಿನ ಗದ್ದೆಗೆ ಉರುಳಿದ. ಶೇಷ. ಹುಡುಗನ ಉಸಿರೇ ನಿಂತು ಹೋಯಿತು. ಕೆಸರೇ ಕಂಪದಲ್ಲಿ ಹುಡುಗನ ದೇಹ ಅತ್ತಿತ್ತ ನೋಡಿದ ಗೌಡ ಕಾಲೆತ್ತಿ ಅಲ್ಲಿಂದಲ್ಲಿಗೆ ಉಸಿರು ನಿಂತ ಸತ್ತ ಬಾಲಕನ ದೇಹವನ್ನು ಎಡಗಾಲಿನಿಂದ ಮೆಟ್ಟಿ ಮೆಟ್ಟಿ ಹಾಗೆ ಕೆಸರಿನ ಆಳದಲ್ಲಿ ಅಲ್ಲೆಂದರಲ್ಲೇ ಬರಿಗಾಲಲ್ಲೇ ಆಳಕ್ಕೆ ಕಳಿಸಿಯೇ ಬಿಟ್ಟ.
ಮತ್ತೆ ಅತ್ತಿತ್ತ ನೋಡಿದಾಗ ಹಸಲರ ಒಬ್ಬ ಆಳು ಬಿಟ್ಟ ಕಣ್ಣಿಂದ ಇದನ್ನು ನೋಡಿಬಿಟ್ಟಿದ್ದಾನೆ. ಹೆಗಲ ಮೇಲಿನ ಮೀನಿನ ಗಾಣ ಮರೆತು ಹೋಗಿದೆ. ಗೌಡ ಅವನನ್ನು ಬೆದರಿಸಿ ದಿನವಹಿ ಹೆಂಡದ ಆಸೆ ತೋರಿಸಿ ಬಾಯಿ ಮುಚ್ಚಿಸುತ್ತಾನೆ. ದಳವಾಯಿ ಲಿಂಗಪ್ಪನ ಮರಿಮಗ ಕೆಸರಿನಲ್ಲಿ ಅಂತ್ಯ ಕಂಡರೆ ಅಕ್ಕಮ್ಮನ ಕತೆ ದುರ್ದಶೆ ಇಲ್ಲೇ ಪ್ರಾರಂಭವಾಗುತ್ತದೆ. ಅಕ್ಕಮ್ಮ ಮಾಸ್ತಿಯಾದ ಕತೆ ಇಲ್ಲಿ ಬಿಚ್ಚಿಕೊಳ್ಳುತ್ತದೆ. ಸಶೇಷದಲ್ಲಿ ಮುಂದಿನ ಭಾಗ ನೋಡಿ. ಸಂಜೆಗೆ ಕೋಣಗಳು ಕೊಟ್ಟಿಗೆಯಲ್ಲಿದೆ, ಆದರೆ ಹುಡುಗನಿಲ್ಲ. ತಾಯಿ ಕೇಳಿದರೆ ಗೌಡ ಏನು ಅರಿಯದಂತೆ ಅಜ್ಜಿ ಮನೆಗೆ ಹೋಗಿರಬೇಕು ಎಂದ. ಬೆಳಗಾಯಿತು, ಅಜ್ಜಿ ಮನೆಯಲ್ಲೂ ಇಲ್ಲ. ಊರೆಲ್ಲ ಹುಡುಕುವ ನಾಟಕ ನಡೆಯಿತು. ಹೆದರಿ ಅಡಗಿದನೇ ಎಂದಾಯಿತು. ಹಸಲರವ ಬಾಯಿ ಮುಚ್ಚಿಕೊಂಡಿದ್ದ. ಸಂಜೆಗೆ ಅವನಿಗೆ ಶೇಂದಿ ಕಾಯಂ ಆಯಿತು. ಗೌಡ ಹೊಸ ಸುದ್ದಿ ಕಟ್ಟುತ್ತಾನೆ, ಹುಡುಗನನ್ನು ಕಾಡು ಕುರುಕ ಹೊತ್ತು ಒಯ್ಯಿತು ಎಂದು. ಆದರೂ ಅಕ್ಕಮ್ಮನೆಂಬ 11ರ ಹುಡುಗಿಯ ಕಟ್ಟಿಕೊಂಡು ತಾಯಿ ಊರೆಲ್ಲ ಹುಡುಕುತ್ತಾ ಆ ಹಸಲರ ಮನೆಯ ಹಿಂದೆ ಬರುತ್ತಿರುವಾಗ ಕುಡಿದ ಮತ್ತಿನಲ್ಲಿ ಆತ ತನ್ನ ಮಗನಿಗೆ ಬೈಯುತ್ತಾ ಇದ್ದಾನೆ. ಗೌಡರು ಹುಡುಗನನ್ನ ಕೊಂದ ಹಾಗೆ ನಿನ್ನ ಕೊಲ್ತೀನಿ ನೋಡು. ಅಕ್ಕಮ್ಮನ ತಾಯಿ ದಂಗಾಗುತ್ತಾಳೆ. ಮನೆಗೆ ಬಂದು ಗೌಡರ ಕೇಳಿದರೆ ಆತನದು ಅದೇ ನಾಟಕ. ಹಸಲರವ ಬಾಯಿ ಬಿಡಲ್ಲ, ಜಾತಿಯವರು ನಿಷ್ಠುರವಾಗಲ್ಲ, ಊರೆಲ್ಲ ಕೇಳಿಕೊಂಡರೂ ಒಬ್ಬರೂ ಮುಂದೆ ಬರಲ್ಲ. ಈಗ ಬೇಸಾಯದ ಸಮಯ, ಮುಂದೆ ಈ ವಿಚಾರ ನೋಡೋಣ ಎನ್ನುವ ಉತ್ತರ. ಆಕೆ ನೇರ ತಲುಪಿದ್ದೇ ಮಂಡಾನಿಯ ದೀವರ ದೊಡ್ಡ ಮನೆಗೆ. ಯಜಮಾನರು ಇವಳ ಅಹವಾಲು ಕೇಳಿಕೊಂಡು ವಿಚಾರ ಪಡೆದು ಕೆಲಸ ನಿಮಿತ್ತ ಒಳ ಹೋದರೆ ಅವರ ಮಗ ಚಿಗುರುಮೀಸೆಯ ಮಗ ಕೋವಿ ಸ್ವಚ್ಛ ಮಾಡುತ್ತಾ ನೇರ ನೇರ ಕೇಳುತ್ತಾನೆ. ಏನಂತ ಕೇಳ್ತಾನೆ? ಆ ಗೌಡನ ಕೊಂದರೆ ಏನು ಕೊಡ್ತಿ? ಅಕ್ಕಮ್ಮನ ತಾಯಿ ದಂಗಾಗುತ್ತಾಳೆ. ಮನೆಗೆ ಬಂದು ಗೌಡರ ಕೇಳಿದರೆ ಆತನದು ಅದೇ ನಾಟಕ. ಹಸಲರವ ಬಾಯಿ ಬಿಡಲ್ಲ, ಜಾತಿಯವರು ನಿಷ್ಠುರವಾಗಲ್ಲ, ಊರೆಲ್ಲ ಕೇಳಿಕೊಂಡರೂ ಒಬ್ಬರೂ ಮುಂದೆ ಬರಲ್ಲ. ಈಗ ಬೇಸಾದ ಸಮಯ, ಮುಂದೆ ವಿಚಾರ ನೋಡೋಣ ಉತ್ತರ. ಆಕ ನೇರ ನೇರ ತಲುಪಿದ್ದೆ ಮಂಡನೆಯ ದೇವರ ದೊಡ್ಡ ಮನೆಗೆ. ಯಜಮಾನರು ಇವಳ ಅಹವಾಲು ಕೇಳಿಕೊಂಡು ವಿಚಾರ ಪಡೆದು ಕೆಲಸ ನಿಮಿತ್ತ ಒಳ ಹೋದರೆ ಅವರ ಮಗ ಚಿಗುರು ಮೀಸೆಯ ಮಗ ಕೋವಿ ಸ್ವಚ್ಛ ಮಾಡುತ್ತಾ ನೇರ ನೇರ ಕೇಳುತ್ತಾನೆ, ಆ ಗೌಡನ ಕೊಂದರೆ ಏನು ಕೊಡ್ತೀಯ? ನಾನೇನು ಕೊಡಲಿ? ನನ್ನ ಆಸ್ತಿ ಅಂದರೆ ನನ್ನ ಒಬ್ಬ ಮಗಳೇ, ಮತ್ತೇನಿದೆ? ಭೂಮಿ ಆಸ್ತಿ ಎಲ್ಲ ಗೌಡರ ಪಾಲಾಗಿದೆ. ಆ ನನ್ನ ಮಗಳನ್ನೇ ನಿನಗೆ ಧರ್ಮಧಾರೆ ಎರೆಯುವೆ. ಸರಿ, ಇದೇ ರಣವೀಳ್ಯ ಎನ್ನುತ್ತಾನೆ. ಏನು ಅರಿಯದ ಅಕ್ಕಮ್ಮನ ಹೆಸರಲ್ಲಿ ರಣವೀಳ್ಯ ಪಡೆದ ಮಂಡಾನಿಯ ಯುವಕ ಮುಂದೇನಾಗಬಹುದು ಎಂದು ಯೋಚನೆ ಮಾಡಲಿಲ್ಲ. ಅಕ್ಕಮ್ಮನ ತಾಯಿ ಕೂಡ. ಮರುದಿನ ಗೌಡರ 50 ಆಳಿನ ನೆಟ್ಟಿ ಹಾಳೆಯ ಮೇಲೆ ಗೌಡರು, ಇತ್ತ ಕೋವಿ ಹಿಡಿದ ಮಂಡಾಣಿ ಕುಡಿ. ಗೌಡರೇ, ಇದೆಂಥ ಕಂಪದ ಗದ್ದೆ, ಇಡೀ ಹೆಣ ಹೋಗಿದರೂ ಗೊತ್ತಾಗಲ್ಲ ಎಂದು ಕೇಳುತ್ತಾನೆ. ಗೌಡರು ಈ ಪ್ರಶ್ನೆಗೆ ಸ್ವಲ್ಪ ಸಾವರಿಸಿಕೊಂಡು ಕೇಳುತ್ತಾರೆ, ತಮ್ಮ ಎತ್ತ ಹೊರಟಿದೆಯಾ?
ಅದೇ ಇಲ್ಲೆಲ್ಲೋ ಕಾಡು ಕುರುಕ ಇದೆಯಂತೆ, ನೀವೇ ಹೇಳಿದರಂತೆ, ಅದ ಶಿಕಾರಿ ಮಾಡಲು ಹೊಂಟೆ ಎಂದು ಮೀಸೆಯಲ್ಲೇ ನಗುತ್ತಾನೆ ಮಂಡಾನಿಯ ಯುವಕ. ಗೌಡರ ಮುಖ ಕಪ್ಪಿಟ್ಟಿತು. ಮಾತು ಮುಂದುವರಿಸಲಿಲ್ಲ. ತಗ್ಗಿಸಿದ ತಲೆ ಎತ್ತುವಷ್ಟರಲ್ಲಿ ಮಂಡಾನಿಯ ಕುಡಿ ಗೌಡರೆದೆಗೆ ಕೋವಿ ಈಡು ಢಮ್ ಎನಿಸಿ ಆಗಿತ್ತು. ಕಂಪದ ಗದ್ದೆಯ ಕೆಸರು ಕೆಂಪಾಯಿತು. ರಣವೀಳ್ಯ ಪೂರೈಸಿತು. ದೀವರ ಹುಡುಗ ಲಿಂಗಾಯತ ಗೌಡರ ಕೊಲೆ ಮಾಡಿದನೆಂಬ ವಿಚಾರ ದೊಡ್ಡ ಗಲಾಟೆ ಆಯಿತು. ಆದರೇನು, ಬೇಸಾಯದ ಸಮಯ. ಕೊಲೆ ಮಾಡಿದ್ದು ಮಂಡಾನಿ ಹುಡುಗ. ಕಾರ್ತಿಕ ಮಾಸದಲ್ಲೇ ಈ ಬಗ್ಗೆ ಪಂಚಾಯಿತಿ ಮಾಡೋಣ ಎಂಬ ತೀರ್ಮಾನ ಪಂಚಾಯತಾರರಿಂದಾಯಿತು. ಇಲ್ಲಿ ಗೌಡರ ಸಾವಿಗಿಂತ ಜಾತಿಯ ವಿಷಬೀಜ ಚಿಗುರುತ್ತದೆ. ಇಡೀ 3 ತಿಂಗಳು ಎರಡೂ ಜಾತಿಗಳ ನಡುವೆ ಚರ್ಚೆ ನಡೆಯುತ್ತದೆ. ಕಾರ್ತಿಕ ಬಂತು. ದಶಮಿಯ ದಿನ ಊರಿನ ಶಿವನ ಸನ್ನಿಧಿಯಲ್ಲಿ ಪಂಚಾಯಿತಿಗೆ ಊರೆಲ್ಲ ನೆರೆದಿದೆ. ಅಕ್ಕಮ್ಮನನ್ನು ಕಂಕಳಲ್ಲಿ ಹಿಡಿದ ತಾಯಿ ತಾನು ರಣವೀಳ್ಯ ಕೊಟ್ಟ ವಿಚಾರ, ಗೌಡನು ತನ್ನ ಮಗನ ಕೊಂದ ವಿಚಾರ ಕಟ್ಟೆಗೆ ತಿಳಿಸುತ್ತಾಳೆ. ಮಂಡಾಣಿ ಕುಡಿಯೂ ಒಪ್ಪುತ್ತಾನೆ. ಬೇರೆ ದುರುದ್ದೇಶ ಇಲ್ಲದೆ ಹುಡುಗ ಗೌಡರ ಜೀವ ತೆಗೆದ ಎಂದಿತು ಕಟ್ಟೆ. ಹುಡುಗಿಯ ಆಮಿಷ ತೋರಿದ್ದರಿಂದ ನಮ್ಮ ಹುಡುಗ ಕೊಲೆ ಮಾಡಿದ ಎಂದಿತು ದೀವರ ಗುಂಪು. ಸರಿ, ಮಾತಿನಂತೆ ಅಕ್ಕಮ್ಮನ ಜೊತೆ ಹುಡುಗನ ಮದುವೆಯಾಗಲಿ ಎಂದಿತು ಪಂಚಾಯಿತಿ. ಹಾರ ಅರಿಶಿಣ ಕೊಂಬು ತಂದು ಕಟ್ಟಿಸೇ ಬಿಡುತ್ತಾರೆ. ಕಕ್ಕಾಬಿಕ್ಕಿಯಾಗುತ್ತಾಳೆ ಅಕ್ಕಮ್ಮ. ಏನೆಂದು ತಿಳಿಯದ ಆಕೆ ಕಣ್ಣೀರಾಗುತ್ತಾಳೆ. 11ರ ಹುಡುಗಿ ತಾಯಿ ಮಾಡಿದ ವಾಗ್ದಾನಕ್ಕೆ ತುತ್ತಾಗುತ್ತಾಳೆ. ಶಿವಲಿಂಗದ ಮುಂದಿನ ಬಸವ ತಣ್ಣಗೆ ಕುಳಿತಿದ್ದಾನೆ. ಮುಂದಾಗುವುದೇ ಘೋರ. ಪಂಚಾಯಿತಿಯ ಮತ್ತೊಂದು ತೀರ್ಪು ನೀಡುತ್ತದೆ. ಕೊಲೆಗಾರ ಮಂಡಾನಿಯ ಹುಡುಗನನ್ನು ನೇಣಿಗೆ ಹಾಕುವುದು. ಸರ್ವರು ನೋಡ ನೋಡುತ್ತಲೇ ಅತ್ತಲಿನ ಮಾವಿನ ಮರಕ್ಕೆ ಒಯ್ದು ಹುಡುಗನಿಗೆ ನೇಣು ಹಾಕಿಯೇ ಬಿಟ್ಟರು. ಕುಡಿಮೀಸೆಯ ಯುವಕ ಹೆಣವಾದ. ಅಮಾಯಕ ಅಕ್ಕಮ್ಮ ವಿಧವೆ. ಸಮೂಹ ಸನ್ನಿ ಇಲ್ಲಿಗೆ ಮುಗಿಯಲಿಲ್ಲ. ಅಂದು 17ರ ಚೆನ್ನಮ್ಮನು ಯಾವುದನ್ನು ವಿರೋಧಿಸಿ ಸಾವನ್ನು ಜನರ ಮನವನ್ನು ಗೆದ್ದಿದ್ದಳೋ ಆ ಸಹಗಮನಕ್ಕೆ ಇಲ್ಲಿ ನಡೆಯಿತು. ತಮ್ಮ ಹುಡುಗ ನೇಣಾದ ಬಗ್ಗೆ ಕನಲಿದ ದೀವರು ನಿಮ್ಮ ವಿಧವೆ ಹುಡುಗಿ ಸಹಗಮನ ಮಾಡಲಿ ಎಂದು ಲಿಂಗಾಯತರನ್ನು ಒತ್ತಾಯಿಸಿತು. ಪತಿ ಮಂಡಾಣಿಯ ದೀವರ ಹುಡುಗನ ಜೊತೆ ಅಕ್ಕಮ್ಮನೂ ಸಹಗಮನ ಮಾಡಲಿ ಎಂದಿತು. ಶಿವನ ದೇವಾಲಯದ ಮುಂದಿನ ಪಂಚಾಯಿತಿಯ ದೇವರು ಪತಿ ಮಂಡಾನಿಯ ದೀವರ ಹುಡುಗನ ಜೊತೆ ಅಕ್ಕಮ್ಮನೂ ಸಹಗಮನ ಮಾಡಲಿ ಎಂದಿತು ಶಿವನ ದೇವಾಲಯದ ಮುಂದಿನ ಪಂಚಾಯಿತಿಯ ದೇವರು. ಆಗ ಅಕ್ಕಮ್ಮನಲ್ಲಿ ಕೊನೆಯ ಕೊಸರಾಟ ಜಾಗೃತವಾಗುತ್ತದೆ. ವಿರೋಧಿಸುತ್ತಾಳೆ, ಪ್ರತಿಭಟಿಸುತ್ತಾಳೆ, ಶಾಪ ಹಾಕುತ್ತಾಳೆ. ಯಾರನ್ನು ಕಾಯದ ಈ ದೇವರು ಮಠ ಸರ್ವನಾಶವಾಗಲಿ ಎಂದು ಶಾಪ ಹಾಕುತ್ತಾಳೆ. ಏನೂ ಅರಿಯದ ಮುಗ್ಧ ಜೀವವೊಂದು ಕ್ಷಣದ ಹಿಂದೆ ತಾಳಿ ಕಟ್ಟಿದ ಪತಿ ಎಂಬಾತನೊಡನೆ ಜೀವಂತವಾಗಿ ಮರಕ್ಕೆ ಕಟ್ಟಲ್ಪಟ್ಟು ದೇವರ ಪದ್ಧತಿಯಂತೆ ಸುಡಲ್ಪಡುತ್ತಾಳೆ. ಆಕೆಯ ಶಾಪ ಮುಂದೆ ಯಾವ ರೂಪ ತಾಳುತ್ತೋ ಏನೋ. ಮಂಡಾನಿಯ ಸುತ್ತಮುತ್ತಲಿನ ದೀವರು ಮುಂದೆ ಅಕ್ಕಮ್ಮನಿಗೆ ಜಕಣಿ ಕೂರಿಸುವ ಕಾರ್ಯ ಮಾಡಿ ಸ್ಥಾನ ಕೊಡುತ್ತಾರೆ. ಅಕ್ಕಮ್ಮ ಮಾಸ್ತಿಯಾಗುತ್ತಾಳೆ. ಹುಡುಗನಿಗೆ ಒಂದು ಕಲ್ಲು ಹುಗಿದು ಸ್ಥಾನ ಕೊಡುತ್ತಾರೆ. ಇತಿಹಾಸ ಇಂತಹ ಅನೇಕ ತಿರುವು ಪಡೆದು ಹೊರಳಿ ಮರಳಿ ಅಕ್ಕಮ್ಮನಿಗೆ ಒಂದು ಗುಡಿಯಾಗುತ್ತದೆ. ಈ ಘಟನೆಗೆ ಬೇರೆ ಬೇರೆ ಆಯಾಮಗಳು ಬೆರೆತು ಕತೆ ಹರಿದಾಡುತ್ತದೆ. ಇದು ಒಂದು ದುರಂತದ ಕತೆ.